ಸ್ನೇಹಿತರೆ, ನಾನು ಹಿಂಗೆ ಹೋಗ್ತಾ ಇದ್ದೆ. ಇಬ್ಬರು ಇಲ್ಲಿಯವರು ಸ್ನೇಹಿತರು ಬಂದು ಮಾತಾಡ್ಸಿದ್ರು. Hi, your name?
Shiva Pavitra.
Shivapavitra. Tell me something about my travelling. I just talked you right now.
Yeah, he was a great traveler. He just taking a lift and saving his money and traveling a lot of places like Kerala. Now he completed 8 of the districts in Kerala. He's doing a great job in here.
ಸ್ನೇಹಿತರೆ, ನಾವು ಬಂದಿದ್ದೀವಿ ಏಷ್ಯಾದ ಹೈಯೆಸ್ಟ್ ಚರ್ಚ್ ಟವರ್ಗೆ. ನಮ್ಮನ್ನು ಕರ್ಕೊಂಡ್ ಬಂದಿದ್ದಾರೆ ಶಿವಪವಿತ್ರ ಅವರು. ಹಾಯ್ ಹಾಯ್. ಪರ್ಮಿಷನ್ ಕೊಟ್ಟರು ಅಂತಾದರೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಸುಸ್ತಾಗ್ತೀವಿ. ಸೆವಿ ಸೆವಿ ಆಗಿದೆ ತುಪ್ಪ. ಸವ್ಯದ್ರೊಳಗೆ ಎಂಥ ಸುಖ ಐತ್ರಿ ಅವನವನ. ಓಕೆ, ಈಗ ನನಗೆ ಮನೋಜ್ ಸರ್ ಲಿಫ್ಟ್ ಕೊಟ್ಟಿದ್ದಾರೆ. ಈಗ ನಾನು ಹೊರಡಬೇಕು ಪೆಟ್ರೋಲ್ ಬಂಕಿಗೆ. ಮೊದಲು ಹೆಲ್ಮೆಟ್ ಕೊಟ್ಟು ಹೊರಡ್ತೀನಿ. ನೀವು ನಿಜವಾಗ್ಲೂ ನಂಬ್ತಿರಲ್ಲೋ ಗೊತ್ತಿಲ್ಲ, ನಾನು ಜಸ್ಟ್ ಹಿಂಗೆ ರೋಡಲ್ಲಿ ಹೋಗ್ತಾ ಇದ್ದೆ. ನಾನೀಗ ಪೇರಾಂಬ್ರ ಹೋಗ್ಬೇಕಿತ್ತು. ಹೊರಗಡೆ ರಾಜು ಸರ್ ಇದ್ದರು. ರಾಜು ಸರ್ ಮನೆ ಹತ್ರ ಬಂದೆ. ಅವರು ಊಟ ಮಾಡ್ತೀಯ ಅಂತ ಕೇಳಿದ್ರು. ನಾನು ಬೆಳಗ್ಗೆ ಊಟ ಮಾಡಿರಲಿಲ್ಲ, ಹಂಗಾಗಿ ಸರಿ ಸರ್ ಅಂದೆ. ಒಳಗಡೆ ಹೋದೆ, ಊಟ ಮಾಡಿದೆ. ಈಗ ಹೊರಗಡೆ ಬಂದೆ. ಇಷ್ಟು ಹಣ್ಣು ಕೊಟ್ಟಿದ್ದಾರೆ, ಇಟ್ಕೊಂಡಿದ್ದೀನಿ. ಸ್ನೇಹಿತರೆ, ಮೇಲೆ ಬರೋದ್ರೊಳಗಡೆ ಒಂದು ಮೊಬೈಲ್ ಚಾರ್ಜ್ ಖಾಲಿ ಆಯಿತು. ಸೊ ಇನ್ನೊಂದು ವ್ಯೂ ಇದೆ, ಅದನ್ನು ನಿಮ್ಗೆ ತೋರಿಸ್ಲೇಬೇಕು. ಬನ್ನಿ ನೋಡುವ. ಸ್ನೇಹಿತರೆ, ಇದೇ ವ್ಯೂ ನಾವು ಕೆಳಗಡೆ ನಿಂತ್ಕೊಂಡು ನೋಡಿದಾಗ ಹೆಂಗೆ ಕಾಣುತ್ತೆ ನೀವು ನೋಡಿದ್ದೀರಾ. ಇದು ಮೇಲ್ಗಡೆ ವ್ಯೂ. ಇದು ಚಾಲಕುಡಿ ನದಿ ಹರಿತಾ ಇರೋದನ್ನ ನೋಡ್ತಾ ಇದ್ದೀರಾ. ಹರಿದು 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 145 ಕಿಲೋಮೀಟರ್ ದೂರ ಹೋಗುತ್ತೆ. ಈಗ ಇಲ್ಲಿ ಅತ್ತಿರಪಲ್ಲಿ ಫಾಲ್ಸ್ ಆಗಿದೆ. ಕೆಳಗಡೆನೂ ಹೋಗಿ ಬಂದ್ವಿ, ಮೇಲೇನೂ ಹೋಗಿ ಬಂದ್ವಿ. ಎರಡೂ ವ್ಯೂಗಳನ್ನು ನೀವು ನೋಡಿದಿರ ಅಂತ ಅನ್ಕೋತೀನಿ. ಈಗ ಇಲ್ಲಿಂದ ಮತ್ತೆ ಲಿಫ್ಟ್ಗಳನ್ನು ತಗೊಂಡು ನಾನು ಪೇರಾಂಬ್ರಾಗೆ ಹೋಗಬೇಕು. ಅದಾದ ಮೇಲೆ ಅಲ್ಲಿ ಎಲ್ಲ ಪ್ಯಾಕ್ ಮಾಡಿಕೊಂಡು ಅಲ್ಲಿಂದ ಮತ್ತೆ ಬೇರೆ ಯೋಚನೆ.
ಸ್ನೇಹಿತರೆ, ಹಾಗೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲಿ ಲಿಫ್ಟ್ ಕೇಳ್ಬೋದು ಅನ್ಸುತ್ತೆ, ಅಲ್ಲಿ ನಿಂತು ಲಿಫ್ಟ್ ಕೇಳ್ತೀನಿ, ಮತ್ತೆ ಹೊರಡೋದು ಹಂಗೆ. ಒಂದೆರಡು ಕಿಲೋಮೀಟರ್ ನಡ್ಕೊಂಡು ಬಂದಿದ್ದೆ. ಅದಾದಮೇಲೆ ಮತ್ತೊಂದು ಗಾಡಿಯ ಲಿಫ್ಟ್ ಸಿಕ್ತು, ಮಿಲ್ಕ್ ವ್ಯಾನ್ ಅನ್ಸುತ್ತೆ. ಸೊ ಅದರಲ್ಲಿ ಹೋಗಿ ಹೊರಡ್ತಾ ಇದ್ದೀನಿ. ಅವ್ರು ಎಲ್ಲಿ ತನಕ ಹೋಗ್ತಾರೆ ಅಲ್ಲಿ ತನಕ ಹೋಗೋದು, ಮತ್ತೆ ಲಿಫ್ಟ್ ಕೇಳೋದು. ನಾನೀಗ ಕುಳಿತಿರುವಂಥ ಗಾಡಿ ಇದೆಯಲ್ವಾ ಇವ್ರದ್ದು, ಇದು ಡೈಲಿ ರೂಟು. ಹಾಗಾಗಿ ಇವರು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಪರ್ಫೆಕ್ಟಾಗಿ ಎಲ್ಲಿ ನಿಲ್ಲಿಸ್ಬೇಕು, ಎಲ್ಲಿ ಹೋಗಬೇಕು ಅವೆಲ್ಲ ಗೊತ್ತಿರೋ ಕಾರಣಕ್ಕೆ ತುಂಬ ಭಯಂಕರವಾಗಿ ಡ್ರೈವಿಂಗ್ ಮಾಡಿದ್ರು. ಏನು ಅಪಾಯ ಇರಲಿಲ್ಲ, ಅಂದರೆ ಪರ್ಫೆಕ್ಷನ್ ಕಾಣಿಸ್ತಾ ಇತ್ತು. ಮನ್ನುತ್ತಿಯಲ್ಲಿ ಸೂಸನ್ನಮ್ಮ ಕೊಟ್ಟಿರುವಂತಹ ಕೇಕ್ ಇದೆ, ಬನ್ನಿ ತಿನ್ನೋಣ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅದು ಹೋಮ್ ಮೇಡ್, ಅಮ್ಮ ಮಾಡಿರೋದು. ಆ ಮಿಲ್ಕ್ ವ್ಯಾನ್ ಜೊತೆ ನಾನು ಸ್ಟ್ರೈಟಲ್ಲೇ ಬಂದೆ. ಈಗ ಅವ್ರು ಲೆಫ್ಟ್ ಹೊರಡ್ತಾ ಇದ್ದಾರೆ, ನಾನು ಸ್ಟ್ರೈಟ್ ಹೋಗಬೇಕು. ಹೋಗ್ತಾ ಇರ್ಬೇಕಾದ್ರೆ ಹೆಂಗೆ ನೋಡಿ ಅಲ್ಲಿ South India's biggest fun destination ಅಂತ, water theme park, snow park, resort. ಬರುವ ಬರುವ ಮುಂದೆ ಬರುವ. ಅಲ್ಲಿಗೆಲ್ಲ ಇವಾಗ ಹೋಗೋಕ್ಕಾಗಲ್ರಿ, ಅದಕ್ಕೆ ಅಂತ ಒಂದು ಟೈಮ್ ಬಂದೇ ಬರ್ತೈತಿ, ಪಕ್ಕಾ ಬಂದೇ ಬರುತ್ತೆ. ಹಾಗೆ ಸ್ವಲ್ಪ ದೂರ ಹೋದ್ಮೇಲೆ ನನಗೆ ಮತ್ತೊಂದು ಲಿಫ್ಟ್ ಸಿಗುತ್ತೆ. ದಾರಿಯಲ್ಲಿ ಗಾಡಿ ಮೇಲೆ ಮಾತಾಡ್ತಾ ಮಾತಾಡ್ತಾ ಹೋಗ್ತಿರ್ಬೇಕಾದ್ರೆ ನನ್ನ ಜರ್ನಿಯ ಬಗ್ಗೆ ಕೇಳ್ತಾರೆ. ಅದಾದಮೇಲೆ ಒಂದು ಅಂಗಡಿ ಹತ್ರ ನಿಲ್ಲಿಸಿ ನನಗೆ ಎಳ್ನೀರನ್ನು ಕೊಡಿಸ್ತಾರೆ. ಈಗ ಅವರು ನನಗೆ ಎಳ್ನೀರು ಕುಡಿಸಿದ ತಕ್ಷಣವೇ ನನ್ನ ಕೈಯಲ್ಲಿ ಒಂದಿಷ್ಟು ದುಡ್ಡನ್ನು ಇಡ್ತಾರೆ. ಅಂದರೆ ಅವರು 200 ರೂಪಾಯಿ ಕೊಟ್ಟಿರ್ತಾರೆ ಅವರಿಗೆ, ಅದರಿಂದ ರಿಟರ್ನ್ ಏನು ಬಂದಿರುತ್ತೆ ಆ ದುಡ್ಡನ್ನೆಲ್ಲ ನನಗೆ ಕೊಡ್ತಾರೆ. ಈಗ ಮುಂದೆ ಅವರು ಹುಷಾರಾಗಿ ಹೊರಡು ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ನೀವು ನಿಜವಾಗ್ಲೂ ನಂಬ್ತಿರಲ್ಲೋ ಗೊತ್ತಿಲ್ಲ, ನಾನು ಜಸ್ಟ್ ಹಿಂಗೆ ರೋಡಲ್ಲಿ ಹೋಗ್ತಾ ಇದ್ದೆ. ನಾನೀಗ ಪ್ರೇರಂಬ್ರ ಹೋಗ್ಬೇಕಿತ್ತು. ಹೊರಗಡೆ ರಾಜು ಸರ್ ಇದ್ದರು. ರಾಜು ಸರ್ ಮನೆ ಹತ್ರ ಬಂದೆ. ಅವರು ಊಟ ಮಾಡ್ತೀಯ ಅಂತ ಕೇಳಿದ್ರು. ನಾನು ಬೆಳಗ್ಗೆ ಊಟ ಮಾಡಿರಲಿಲ್ಲ, ಹಂಗಾಗಿ ಸರಿ ಸರ್ ಅಂದೆ. ಒಳಗಡೆ ಹೋದೆ, ಊಟ ಮಾಡಿದೆ, ಈಗ ಹೊರಗಡೆ ಬಂದೆ. ಇಷ್ಟು ಹಣ್ಣು ಕೊಟ್ಟಿದ್ದಾರೆ, ಇಟ್ಕೊಂಡಿದ್ದೀನಿ. So thank you so much sir. Thanks everything. ನಾನು ಇದೇ ರೋಡ್ ಮೇಲೆ ಹಿಂಗೆ ಹೋಗ್ತಾ ಇದ್ದೆ. ಅವ್ರು ನನ್ನನ್ನು ನೋಡಿದ್ರು, ಎಂದ ಅಂತ ಏನೋ ಕೇಳಿದ್ರು, ಅಂದರೆ ಮಲಯಾಳಮಲ್ಲಿ ಏನೋ ಕೇಳಿದ್ರು ಅವರು. ನಾನು ಅವ್ರಿಗೆ ಹೇಳಿದೆ, ನಾನು ಈ ಥರ ಟ್ರಾವೆಲ್ ಮಾಡ್ತಾ ಇದ್ದೀನಿ, ಈ ಥರ ಕರ್ನಾಟಕದಿಂದ ಬಂದಿದ್ದೀನಿ, ಹಂಗೆ ಹಿಂಗೆ ಹೇಳಿದೆ. ಮಲಯಾಳಮಲ್ಲಿ ಭಕ್ಷಣ ಅಂತಂದರೆ ಊಟ ಅಂತ. ಸೊ ಅದಕ್ಕೆ ಭಕ್ಷಣ ಅಂದರೆ ಊಟ ಮಾಡ್ತೀಯಾ ಅಂತ ಹ್ಯಾಂಡ್ಸನ್ ಮಾಡಿದ್ರು. ನಾನು ಒಂದು ಸ್ಮೈಲ್ ಮಾಡಿದೆ, ಡೈರೆಕ್ಟಾಗಿ ಓಕೆ ಸರ್ ಅಂತಂದೆ. ಹೋದೆ, ಹೋಗಿ ಒಳಗಡೆ ಕೂತೆ, ಡೈನಿಂಗ್ ಟೇಬಲ್ ಮೇಲೆ ಕೂರಿಸಿದ್ರು, ಊಟ ಎಲ್ಲ ಕೊಟ್ಟರು, ಊಟ ಮಾಡಿದೆ. ಚಿಕನ್ನು ಮತ್ತು ಕೊಬ್ಬರಿಯನ್ನು ಹೆಚ್ಚು ಬಳಸಿ ಮಾಡಿರುವಂಥ ಒಂದು ಪದಾರ್ಥ ಪುಟ್ಟು ಅಂತ ಇರುತ್ತೆ ಅದು, ಮತ್ತು ರೈಸು, ಚಿಕನ್ನು ಎಲ್ಲ ಕೊಟ್ಟರು.
ಊಟ ಮಾಡಿದೆ, ಮಾವಿನ ಹಣ್ಣು ಕೊಯ್ದು ಕೊಟ್ಟರು, ತಿಂದೆ. ಇವೆಲ್ಲವನ್ನು ರೆಕಾರ್ಡ್ ಮಾಡಬೇಕು ಅಂದರೆ ಮೊಬೈಲ್ ಚಾರ್ಜ್ ಇರಲಿಲ್ಲ. ಚಾರ್ಜ್ ಹಾಕಿ ಊಟಕ್ಕೆ ಕೂತ್ಕೊಂಡಿದ್ದೆ. ಈಗ ಚಾರ್ಜ್ ಆಗಿದೆ ಅಂತ ಮತ್ತೆ ವಾಪಸ್ ವೀಡಿಯೋ ಮಾಡ್ತಾ ಇದ್ದೀನಿ. ಹೊಟ್ಟೆ ತುಂಬ ಊಟ ಮಾಡಿದೆ ಗುರು. ಈಗ ಆರಾಮ್ ಮತ್ತೆ ಟ್ರಾವೆಲ್ ಶುರು ಮಾಡಬೇಕು. ಹಾಗೆ ಸ್ವಲ್ಪ ದೂರ ಮುಂದೆ ಹೋಗಿರ್ತೀನಿ, ಅಷ್ಟರಲ್ಲಿ ಮತ್ತೆ ಒಂದು ಬುಲೆಟ್ ಬೈಕ್ನವರು ನನಗೆ ಲಿಫ್ಟ್ ಕೊಡ್ತಾರೆ. ಅವ್ರ ಜೊತೆ ಪ್ರಯಾಣ ಮಾಡ್ತಾ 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 ಒಂದಷ್ಟು ದೂರ ಕ್ರಮಿಸ್ತೀನಿ. ಓಕೆ, ಈಗ ನನಗೆ ಮನೋಜ್ ಸರ್ ಲಿಫ್ಟ್ ಕೊಟ್ಟಿದ್ದಾರೆ. ಈಗ ನಾನು ಹೊರಡಬೇಕು ಪೆಟ್ರೋಲ್ ಬಂಕಿಗೆ. ಮೊದಲು ಹೆಲ್ಮೆಟ್ ಕೊಟ್ಟು ಹೊರಡ್ತೀನಿ. Thank you Manoj sir, thank you so much. From 20 kilometers here. ಈಗ ಮನೋಜ್ ಸರು ಲಿಫ್ಟ್ ಕೊಟ್ಟು ದುಡ್ಡು ಕೊಟ್ಟು ಹೊರಟರು. ಸ್ನೇಹಿತರೆ, ಈಗ ನಾನು ಪೆಟ್ರೋಲ್ ಬಂಕಿಗೆ ಹೊರಡಬೇಕು. ಅವರು ಅವ್ರ ಮನೆ ಕರೆದಿದ್ದಾರೆ, ಬರ್ತಿದ್ರೆ ಬಾ ನೋಡುವ ಅಂತ ಹೇಳಿದ್ದಾರೆ. Bye sir. ಅವರು ನಮ್ಮ ಮನೆ ಇಲ್ಲಿಂದ ಒಂದು 20 ಕಿಲೋಮೀಟರ್ ದೂರದಲ್ಲಿದೆ, ಬರ್ತಿದ್ರೆ ಬಾ ಅಂತ ಹೇಳ್ತಿದ್ದಾರೆ. ನನಗೆ ಗೊತ್ತಿಲ್ಲ, ನಾನು ಯಾವಾಗ ಏನಾಗುತ್ತೆ, ನನ್ನ ತಲೆಯಲ್ಲಿ ಏನು ಓಡುತ್ತೆ ಗೊತ್ತಿಲ್ಲ. ಫಸ್ಟ್ ನಾನು ಪೆಟ್ರೋಲ್ ಬಂಕಿಗೆ ಹೋಗ್ತೀನಿ, ಹೋಗಿ ಇವತ್ತಿನ ಪ್ಲ್ಯಾನ್ ಮಾಡ್ತೀನಿ. ಜೀವನದಾಗ ಏನೂ ಇಲ್ರಿ, ಅವನವನು ಎಕ್ಸ್ಪ್ಲೋರ್, ಎಕ್ಸ್ಪೀರಿಯನ್ಸ್, ಎಕ್ಸ್ಪೈರ್ ಇಷ್ಟ. ಅವನು ಬರ್ರಿ ರಂಬುತಾನ್ ಫ್ರೂಟ್ ತಿನ್ನುನ್ರಿ. ಅಲ್ಲಿಂದ ಒಂದು ನಾಲ್ಕೈದು ತೊಗೊಂಬಂದಿದ್ದೆ. ಸೆವಿ ಸೆವಿ ಆಗಿದೆ ತುಪ್ಪ.
Congratulation brother.
ಆಹಾ. ಸವ್ಯದ್ರೊಳಗೆ ಎಂಥ ಸುಖ ಐತ್ರಿ ಅವನವನು. ಆಹಾ, ಅಮೃತ. Thank you, thank you so much. Lift ಕೊಟ್ಟರು, ಬಂದೆ ನಾನಿದ್ದ ಜಾಗಕ್ಕೆ. ದೇವ್ರೇ, ಕಣ್ಣೆಲ್ಲ ಉರಿತಾ ಇದೆ ಧೂಳು. ಸ್ನೇಹಿತರೆ, ನಾನಿರುವಂತಹ ಜಾಗಕ್ಕೆ ಬಂದೆ. ಈಗ ಪೂರ್ತಿ ಟೆಂಟನ್ನು ಪ್ಯಾಕ್ ಮಾಡ್ತೀನಿ. ಈಗ ಎಲ್ಲ ಟೆಂಟ್ ಗಿಂಟ್ ಎಲ್ಲ ಪ್ಯಾಕ್ ಆಗಿ ಮುಗೀತ್ರಿ. <laughs> ಒಂದ್ಸಲ ನೋಡ್ಕೋಬೋದು ನೀವು. ಸೊ ಎಲ್ಲ ಪ್ಯಾಕ್ ಆಗೈತಿ. ಈಗ ತೊಗೊಳ್ಳೋದು, ತೊಗೊಂಡ್ಗೇಶಿ ತ್ರಿಶೂರು ಜಿಲ್ಲೆಯ ಚೇಟುವಾ ಕಡೆ. ಅಲ್ಲಿಗೆ ಯಾಕೆ ಹೋಗ್ತಾ ಇದ್ದೀವಿ ಗ್ಯಾಸ್ ಮಾಡಿರಿ ನೋಡೋಣ. ಓಕೆ, ಎಲ್ಲ ರೆಡಿ ಆಯಿತು, ಇನ್ನೇನು ಇಲ್ಲ, ಹೊರಡ್ಬೇಕಷ್ಟೇ. ಒಂದ್ಸಲ ಬ್ಯಾಗ್ ಚೆಕ್ ಮಾಡ್ಬಿಡೋಣ ಹೆಂಗೆ ಫಿಟ್ ಆಗಿದೆಯಾ ಅಂತ. ಟಣಕ್ ನಕ್ ಟಣ್, ಟಣಕ್ ನಕ್ ಟಣ್, ಟಿಂಗ್ ಟಿಂಗ್ ಡಿಗ್ ಡಿಗ್ ಡಿಗ್.
ಓಕೆ, ಸಾರಿ, ನಾನು ಬ್ಯಾಗ್ ಚೆಕ್ ಮಾಡೋದು ಹಂಗೆ, ಅಂದರೆ ಓಡ್ತಿರ್ತೀನಲ್ವಾ. ಹೊರಟೆ ಸ್ನೇಹಿತರೆ, ತುಂಬ ಪ್ರೀತಿ ತೋರಿಸಿದ್ರು. ಈಗ ಹೋಗಬೇಕು, ಲಿಫ್ಟ್ ಕೇಳಬೇಕು, ಇಲ್ಲಿಂದ ಹೊರಡ್ಬೇಕು ಅಷ್ಟೇ. ಸ್ನೇಹಿತರೆ, ಲಿಫ್ಟ್ ಸಿಕ್ಕಿದೆ, ನಿಲ್ಸಿದ್ದಾರೆ. ಹಾಂ, ಏಕ್ ಮಿನಿಟ್. ಓಕೆ, ನಾನೀಗ ಬಬ್ಲು ಅವ್ರ ಜೊತೆ ಇದ್ದೀನಿ, ಅಸ್ಸಾಮಿಂದ ಅವರು. ಈಗ ಅವ್ರ ಜೊತೆ ಹೋಗ್ತೀನಿ, ಗೊತ್ತಿಲ್ಲ ಎಲ್ಲಿ ತನಕ ಅಂತ ನೋಡುವ. Thank you bhaiya, thank you so much. ಅಣ್ಣವರು ಬೆಂಗಳೂರು ಹೋಗ್ತಾ ಇದ್ದಾರೆ. ಇದು ಕರ್ನಾಟಕದ ಗಾಡಿ, ಅವರು ಅಸ್ಸಾಮಿಂದ. आप ಅಸ್ಸಾಂ से ना? हाँ. कितने साल से ड्राइविंग कर रहा है भैया? 2 साल. अच्छा है ಡ್ರೈವಿಂಗ್? ಓಕೆ, ಅವ್ರು 2 ವರ್ಷದಿಂದ ಡ್ರೈವಿಂಗ್ ಮಾಡ್ತಾರೆ ಅಂತ, ಚೆನ್ನಾಗಿದೆ ಅಂತ ಡ್ರೈವಿಂಗು. ಇದು ಕರ್ನಾಟಕದ ಗಾಡಿ, ಕರ್ನಾಟಕ ಗಾಡಿಲಿ ಹತ್ತಿದ್ದೀನಿ ಈಗ. ನಾನು ಆಲ್ಮೋಸ್ಟ್ ಮತ್ತೆ ವಾಪಸ್ ಮಣ್ಣುತ್ತಿ ನಿಯರ್ ಬಂದೆ, ಯಾಕಂದರೆ ಗೊತ್ತಿರಲಿಲ್ಲ ನಾನು ರೂಟ್ ಹೆಂಗಿತ್ತು ಅಂತ. ಈಗ ಮತ್ತೆ ವಾಪಸ್ ರಿಟರ್ನ್ ಹೋಗ್ಬೇಕು ನಾನು. Thank you bhaiya, thank you so much. ನಿನ್ನೆ ಇದೇ ಜಾಗದಿಂದ ನಾನು ಪ್ರೇರಾಮ್ರ ಕಡೆ ಹೋಗಿದ್ದೆ. ಹಾಗೆ ನೋಡ್ತಾ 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 1 ಕಿಲೋಮೀಟ್ರ್ ಬಂದ್ಬಿಟ್ಟೆ. ಈ 1 ಕಿಲೋಮೀಟ್ರ್ ಬಂದಾದ ಮೇಲೆ ರೈಟಿಗಿದೆ. ಆ ರೈಟಿಗೆ ಲಿಫ್ಟ್ ಸಿಗೋದು ತುಂಬ ಕಷ್ಟ ಅನಿಸುತ್ತೆ, ಯಾಕಂದರೆ ಸಿಟಿ ಒಳಗಡೆ ರೋಡ್ ಹೋಗಿದೆ. ನಾನು ಮ್ಯಾಪಲ್ಲಿ ಚೆಕ್ ಮಾಡಿದೆ, ಗೊತ್ತಿಲ್ಲ, ಕಷ್ಟ ಅನ್ನೋದು ಯಾವುದೂ ಇಲ್ಲ. ನನಗೆ ಕಷ್ಟ ಅಂತ ಯಾವಾಗ ಅನ್ಸುತ್ತೆ ಅಂದರೆ, ಈ ಬ್ಯಾಗ್ ಹಾಕ್ಕೊಂಡು ಟ್ರಾವೆಲ್ ಮಾಡಬೇಕಾದ್ರೆ, ಅದು ಸಿಟಿಲಿ ಹೋಗ್ಬೇಕಾದ್ರೆ ಸಿಕ್ಕಾಪಟ್ಟೆ ಕಷ್ಟ ಅನ್ಸುತ್ತೆ.
In 200 meters, turn right onto 3.
City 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 ಸ್ನೇಹಿತರೆ, ಸಿಟಿಲಿ ಬಂದರೆ ಪರಿಸ್ಥಿತಿ ಲಿಫ್ಟ್ ಇಲ್ಲದೆ ಸಾಯಬೇಕು.
ಆಯಿತು, ಆಮೇಲೆ.
ಯಾರಾದರೂ ಹಿಚ್ ಹೈಕಿಂಗ್ ಮಾಡ್ತೀರಂದ್ರೆ ಒಂದು ದೊಡ್ಡ ಇಂಪಾರ್ಟೆಂಟ್ ಪಾಯಿಂಟ್ ಹೇಳ್ತೀನಿ ಕಲ್ಸ್ಕೊಡ್ರಿ. ಸಿಟಿ ಒಳಗೆ ಬ್ಯಾಗ್ ಗೀಗ್ ಇಟ್ಕೊಂಡು ಹಿಚ್ ಹೈಕಿಂಗ್ ಮಾಡಕ್ಕೆ ಹೋಗ್ಬೇಡ್ರಿ. ಸ್ನೇಹಿತರೆ, ನಾನು ಹಿಂಗೆ ಹೋಗ್ತಾ ಇದ್ದೆ, ಇಬ್ಬರು ಇಲ್ಲಿಯವರು ಸ್ನೇಹಿತರು ಬಂದು ಮಾತಾಡ್ಸಿದ್ರು. Hi, your name?
Shiv Pavitra.
Shiva ಇದ್ರೆ. Tell me something about my travelling. I just talked you right now.
Yeah, he was a great traveler.
ಹಾಂ,
He just taking a lift and saving his money and traveling a lot of places like Kerala. Now he completed 8 of the districts in Kerala. He's doing a great job in here. I hope he will travel a lot in few more places.
thank.
I'm glad to meet him. We're also going to meet him in soon. Maybe or not. It's your wish.
ಸ್ನೇಹಿತರೆ, ಹಿಂಗೆ ನಡ್ಕೊಂಡು ಹೋಗ್ತಾ ಇದ್ದೆ. ಚರ್ಚು ಇವತ್ತು ಸಂಡೇ ಅಲ್ವಾ, ಇಲ್ಲಿ ಪ್ರೇಯರ್ ಗೇರ್ ಮಾಡ್ತಾ ಇರ್ತಾರೆ, ಹೆಂಗೆ ಹೆಂಗಿರುತ್ತೆ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಸೊ ಸಾಧ್ಯವಾದರೆ ಏನೇನು ಸಿಗುತ್ತೆ ನಿಮಗೂ ತೋರಿಸ್ತೀನಿ, ಬನ್ನಿ ಹೋಗೋಣ.
ಸ್ನೇಹಿತರೆ, ನಾವು ಬಂದಿದ್ದೀವಿ ಏಷ್ಯಾದ ಹೈಯೆಸ್ಟ್ ಚರ್ಚ್ ಟವರಿಗೆ. ನಮ್ಮನ್ನು ಕರ್ಕೊಂಡು ಬಂದಿದ್ದಾರೆ ಶಿವಪವಿತ್ರ ಅವರು. ಹಾಯ್ ಹಾಯ್. ಅವರು ಇಲ್ಲೇ ಲೋಕಲ್ಲು. ಸೊ ಹಿಂಗೆ ಪರಿಚಯ ಆದರು. ಅದಾದಮೇಲೆ ಇಲ್ಲಿ ಏಷ್ಯಾದ ಹೈಯೆಸ್ಟ್ ಚರ್ಚ್ ಟವರ್ ಇದೆ, ಬನ್ನಿ ಹೋಗಿ ಬರೋಣ ಅಂತಂದರು. ಸರಿ ಹೋಗೋಣ ಅಂತ ಬಂದೆ. ನೋಡಿದ್ರೆ ಇಡೀ ತ್ರಿಶೂರ್ ಸಿಟಿನೇ ಕಾಣ್ತಾ ಇದೆ ಗುರು. ಇದಕ್ಕಿಂತ ಮೇಲೇನೂ ಹೋಗುತ್ತೆ, ಆದರೆ ಈಗ ಕ್ಲೋಸಿಂಗ್ ಟೈಮು ಆಲ್ಮೋಸ್ಟ್. ಸೊ ಹಾಗಾಗಿ ಎಂಟ್ರಿ ಇಲ್ಲ ಅಲ್ಲಿ. ಇಲ್ಲೇ ನೋಡ್ತಿದ್ದೀರಾ, ಎಲ್ಲವೂ ಕೂಡ ಬೇರೆ ಬೇರೆ ಭಾಷೆಯಲ್ಲಿರುವಂಥ ಬೈಬಲ್ಗಳು. ಸ್ನೇಹಿತರೆ, ನೀವು ಯಾವತ್ತಾದ್ರೂ ತ್ರಿಶೂರ್ ಬಂದ್ರಿ ಅಂತಂದರೆ ಇದಕ್ಕೆ ವಿಸಿಟ್ ಮಾಡಿ. ಇದರ ಮೇಲ್ಗಡೆ ತುಂಬ ದೊಡ್ಡ ಒಂದು ವ್ಯೂ ಇದೆ, ಆ ವ್ಯೂನ ನೀವು ಎಂಜಾಯ್ ಮಾಡಲೇಬೇಕು. ನನಗೆ ಆ ಅವಕಾಶ ಸಿಕ್ಕಿಲ್ಲ. ನೋಡ್ಬೋದು, ಹೋಲಿ ಬೈಬಲ್ ಅರಬಿಕಲ್ಲಿದೆ, ಇಲ್ಲಿ ತಮಿಳಲ್ಲಿದೆ, ಇಲ್ಲಿ ಗ್ರೀಕಲ್ಲಿದೆ. ಎಲ್ಲ ತೋರಿಸಿ ನಮ್ಮ ಕನ್ನಡನ ತೋರಿಸ್ಲಿಲ್ಲ ಅಂದರೆ ಹೆಂಗೆ? ನೀವಿಲ್ಲೇ ನೋಡ್ತಿದ್ದೀರಾ, ಇದು ಕನ್ನಡ ಬೈಬಲ್. ಸ್ನೇಹಿತರೆ, ಇದು 3-4 ಭಾಗಗಳಲ್ಲಿ ಇದು ಮೊದಲನೇ ಚರ್ಚು, ಇದು ಎರಡನೇದು, ಇದು ಮೂರನೇದು, ಈಗ ಫೈನಲ್ ಆಗಿರುವಂಥದ್ದು ಇದು. ಈ ಚರ್ಚಿಗೆ ನಾವು ಇವತ್ತು ಬಂದಿದ್ದೀವಿ, the fourth face. ಇನ್ನು ಎಷ್ಟತ್ರ ಬೆಳೆಯುತ್ತೆ ಯಾರಿಗೆ ಗೊತ್ತು. ಸ್ನೇಹಿತರೆ, ನಾನೀಗ ಹೊರಡಬೇಕು ಅಂತಿದ್ದೆ, ಆಗ ಸಿಕ್ಕಂತಹ ಇಬ್ಬರು ಅಪರಿಚಿತರು ಈಗ ಇಲ್ಲಿ ಮಾತಾಡ್ಸ್ತಾ ಮಾತಾಡ್ಸ್ತಾ ಒಂದು ಅಂಗಡಿಗೆ ಬಂದಿದ್ದಾರೆ. ನಿಮ್ಗೆ ಏನಾದರೂ ಕೊಡ್ತೀವಿ ತಗೊಂಡೋಗ್ರಿ ಅಂತ ಹೇಳ್ತಿದ್ದಾರೆ. ನಾನು ಸರಿ ಅಂತ ಹೇಳಿದೆ. ಈಗ ತಗೊಳ್ತಾ ಇದ್ದಾರೆ. ಏನು ತಗೊಳ್ತಾರೋ ಅದನ್ನ ತೊಗೊಂಡು ಇಸ್ಕೊಂಡು ಹೋಗೋದು.
ವಾಹ್, ಕ್ಯಾ ಸೀನ್ ಹೈ.
ಹಿಚ್ ಹೈಕಿಂಗ್ ಅಂದರೆ ನಿಜವಾಗ್ಲೂ ಹಿಚ್ ಹೈಕಿಂಗ್. ಯಾರು ಸಿಗ್ತಾರೆ, ಎಲ್ಲಿ ಹೋಗ್ತೀನಿ, ಎಲ್ಲಿ ಮಲ್ಕೊಳ್ತೀನಿ ನನಗೆ ಗೊತ್ತಿಲ್ಲ. ಎಕ್ಸ್ಪೀರಿಯನ್ಸ್ ಮಾತ್ರ ಮತ್ತೆ ಜೀವನದಲ್ಲಿ ಸಿಗಲ್ಲ ಅಂಥ ಎಕ್ಸ್ಪೀರಿಯನ್ಸ್. ನನ್ನ ಹತ್ರ ಸೂಸನ್ನಮ್ಮ ಕೊಟ್ಟಿರುವಂಥ ಜಾಮ್ ಇದೆ ಅಂತ ಹೇಳಿದೆ, ಹಾಗಾಗಿ ಅದಕ್ಕೆ ಬ್ರೆಡ್ಡು ಮತ್ತು ಏನೇನೋ ತೊಗೊಂಡಿದ್ದಾರೆ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಏನು ತಗೊಂಡಿದ್ದಾರೆ ನನಗಂತೂ ಗೊತ್ತಿಲ್ಲ, ಅದನ್ನು ತಿನ್ನುವಾಗಲೇ ನೋಡಬೇಕು ಅಷ್ಟೇ. It's a Sunday Bazaar. ಸ್ನೇಹಿತರೆ, ಈಗ ನೀವೇ ನೋಡ್ತಿದ್ದೀರಾ ಅತ್ಯಂತ ಪ್ರಾಚೀನ ಮತ್ತು ಪುರಾತನ ದೇವಾಲಯ ವಡಕುಂನಾಥನ್.
ಬಂದರು. Thank you, thank you so much. ಈಗ ಹಿಂಗೆ ಹೊರಡ್ತಾ ಇದ್ದೆ, ಒಂದು ಗಾಡಿಗೆ ಲಿಫ್ಟ್ ಕೇಳಿದೆ. ಆ್ಯಕ್ಚುಲಿ ಅದು ಟ್ಯಾಕ್ಸಿ. ಅವರು ನಿಲ್ಲಿಸಿದ್ರು. ನನಗೆ ಭಯ ಆಗ್ಬಿಡುತ್ತು, ನನ್ನ ಹತ್ರ ದುಡ್ಡಿಲ್ಲ ಮತ್ತು ಇವರು ಎಲ್ಲಿ ಅಂತ ಕೇಳಿದೆ ಅವ್ರಿಗೆ. ನನ್ನ ಹತ್ರ ದುಡ್ಡಿಲ್ಲ ಅಂದೆ. ಸೊ ನೋ ಪ್ರಾಬ್ಲಮ್ ಬಾ ಅಂತ ಹೇಳಿದ್ರು. ಅವ್ರ ಜೊತೆ ಹೋಗ್ತಾ ಇದ್ದೀನಿ. ಅವ್ರ ಹೆಸರು ಸಿಜಾನ್ ಅಂತೆ. What sir?
Bijoy.
Okay, ಅವರ ಹೆಸರು ಸಿಜಾಯ್ ಅಂತೆ. Thank you sir, thank you so much.
No need, yeah. What formality.
Thank you, bye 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 bye. Lift ಕೊಟ್ಟವರು ಹೊರಟರು. ರಾತ್ರಿ ಅಂದರೆ ರಾತ್ರಿ ಆಗಿದೆ. ಇವತ್ತು ನಾನು ಉಳ್ಕೊಳ್ಳೋದು ತುಂಬ ಚಾಲೆಂಜಿಂಗ್ ಆಗಿರುತ್ತೆ. ಓಕೆ, ಅಭಿನವ್ ಅವರು ನನಗೆ ಚಟುವ ನಿಯರ್ ಕೊಟ್ಟಿದ್ದಾರೆ, ಒಂದು 3 ಕಿಲೋಮೀಟ್ರ್ ಈಗ Chetuva. Thank you, thank you so much. Okay, thank you. ಅವರು ಬೆಂಗಳೂರಲ್ಲಿ ಓದೋದಂತೆ, ಕೇಳಿ ಖುಷಿ ಆಯಿತು. ಸ್ನೇಹಿತರೆ, ನಿಜವಾಗ್ಲೂ ಇವತ್ತು ಎಷ್ಟು ನಡೆದಿದ್ದೀನಿ ಅಂತ ನನಗೆ ಗೊತ್ತಿಲ್ಲ. ಒದ್ದಾಡ್ಕೊಂಡು ಒದ್ದಾಡ್ಕೊಂಡು ಕಡೆಗೂ ಈಗ ಪೆಟ್ರೋಲ್ ಬಂಕ್ ಹತ್ರ ಬಂದಿದ್ದೀನಿ. ಪೆಟ್ರೋಲ್ ಪಂಪಲ್ಲಿ ಜಾಗ ಕೇಳಿ ಇವತ್ತಿನ ಟೆಂಟನ್ನ ಹಾಕ್ಬೇಕು. ನಿಜವಾಗ್ಲೂ ಸಿಕ್ಕಾಪಟ್ಟೆ ಕೈಯೆಲ್ಲ ಸಿಕ್ಕಾಪಟ್ಟೆ ಎಳಿತಾ ಇದೆ. ಅವ್ರಿನ್ನೂ ಏನಂತಾರೋ ಗೊತ್ತಿಲ್ಲ. ಒಂದೇ ಮಾತಿಗೆ ಜಾಗ ಕೊಟ್ಟರು ಅಂದರೆ ಬೇರೆ ಥರ ಹೆಂಗಾಗುತ್ತೋ ಗೊತ್ತಿಲ್ಲ. ಅವ್ರ ಹತ್ರ ಜಾಗ ಕೇಳಿ ಟೆಂಟ್ ಹಾಕಿ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ಬಿಡ್ತೀನಿ ದೇವ್ರೇ. ಸ್ನೇಹಿತರೆ, ಪೆಟ್ರೋಲ್ ಬಂಕಿಗೆ ಬಂದಿದ್ದೀನಿ. ಅವರು ಮ್ಯಾನೇಜರ್ ಇಲ್ಲ, ಅವ್ರ ಮ್ಯಾನೇಜರ್ಗೆ ಈಗ ಫೋನ್ ಹಚ್ಚಿ ಕೇಳ್ತೀನಿ, ವೇಟ್ ಮಾಡಿ ಅಂತ ಹೇಳಿದ್ರು. ಸೊ ಚೇರ್ ಕೊಟ್ಟಿದ್ದಾರೆ, ಕೂತ್ಕೊಂಡಿದ್ದೀನಿ, ವೇಟ್ ಮಾಡ್ತಿದ್ದೀನಿ. ಅವ್ರ ಮ್ಯಾನೇಜರ್ಗೆ ಫೋನ್ ಹಚ್ಚಿ ಕೇಳಿದ್ರು ಅಂತಾದರೆ, ಪರ್ಮಿಷನ್ ಕೊಟ್ಟರು ಅಂತಾದರೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಸುಸ್ತಾಗ್ತಿದೆ. ಅಲ್ಲಿ ಹೊರಡ್ತಾ ಇದಾರಲ್ವಾ ಬ್ಲೂ ಟಿ ಶರ್ಟ್ನವರು, ಅವರು ಫೋನ್ ಹಚ್ಚಿ ಕೇಳಿದ್ರು. ಓಕೆ ಇರ್ಬೋದು ಅಂತ ಹೇಳಿದ್ರು. ನಾಳೆ ಬೆಳಗ್ಗೆ ಸ್ವಲ್ಪ ಬೇಗ ಹೋಗ್ತೀನಿ ಅಂತ ಹೇಳಿದೆ ನಾನು, ಹಾಗಾಗಿ ಇರ್ಬೋದು ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಹಾಕ್ಬೋದು. ಸೊ ಈ ವೆಹಿಕಲ್ ಒಂದು ಸ್ವಲ್ಪ ಆ ಕಡೆ ಇಟ್ಬಿಟ್ರೆ ಇಷ್ಟರಲ್ಲಿ ಕೂರುತ್ತೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ದಿನ. ಇವತ್ತು ಏನೇನಾಯಿತು ನೋಡಿದ್ರೆ, ಯಾರೋ ಒಬ್ರು ಅನ್ನೋನ್ ಪರ್ಸನ್ ಮನೆ ಕರೆದು ಊಟಕ್ಕೆ ಕೊಟ್ಟರು. ಅದಾದಮೇಲೆ ಯಾರೋ ಇಬ್ಬರು ಹುಡುಗಿರು ಹೋಗೋರು ಮಾತಾಡಿಸಿ ಏನೋ ತಿನ್ನೋಕೆ ಕೊಟ್ಟು ಕಳಿಸಿದ್ರು. ಒಂಥರ ದಿನ ಚೆನ್ನಾಗಿರುತ್ತೆ ಮಾರ, ದಿನ ಒಂದು ಹ್ಯಾಪಿ ಎಂಡಿಂಗ್ ಆಗುತ್ತೆ. ಸೊ ಯಾರ್ಯಾರು ವೀಡಿಯೋನ ಪೂರ್ತಿ ನೋಡಿದ್ರೆ ಎಲ್ರಿಗೂ ಕೂಡ thanks for watching, keep supporting, love you all.